ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ವಿಮೋಚನ ಕಾಂಡ 1ನೇ ಅಧ್ಯಾಯ 8ರಿಂದ 10ನೇ ವಚನ ನೋಡೋಣ. ತರುವಾಯ ಯೋಸೇಫನನ್ನು ಅರಿಯದ ಬೇರೊಬ್ಬ ಅರಸನು ಐಗುಪ್ತ ದೇಶದ ಆಳ್ವಿಕೆಗೆ ಬಂದನು. ಅವನು ತನ್ನ ಜನರಿಗೆ, ಇಸ್ರಾಯೇಲರು ತಮ್ಮ ಅಧೀನದಲ್ಲಿ ಇರದಷ್ಟು ಬಹಳವಾಗಿಯೂ ಬಲವಾಗಿಯೂ ಇದ್ದಾರೆ ನೋಡ್ರಿ, ನಮಗೆ ಯುದ್ಧವೇನಾದರೂ ಸಂಭವಿಸಿದರೆ ಅವರು ನಮ್ಮ ಶತ್ರುಗಳೊಂದಿಗೆ ಕೂಡಿಕೊಂಡು ನಮಗೆ ವಿರುದ್ಧವಾಗಿ ಕಾದಾಡಿ ದೇಶವನ್ನು ಬಿಟ್ಟು ಹೋದಾರು, ಅವರು ವೃದ್ಧಿಯಾಗದಂತೆ ನಾವು ಉಪಾಯ ಮಾಡೋಣ ಎಂದು ಹೇಳಿದನು. ಯುದ್ಧವೇದಾದರೂ ಸಂಭವಿಸಿದರೆ. ಸೊ ಇವಾಗ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಯೋಸೇಫನನ್ನು ಅರಿಯದ ಬೇರೊಬ್ಬ ಅರಸನ್ ಬರ್ತಾನೆ. ಹೀಗಾಗಿ ಅವನು ಇಸ್ರಾಯೇಲರಿಗೆ ವಿರುದ್ಧವಾಗಿರ್ತಾನೆ. ಒಂದಿನ ಅವನು ಯೋಚನೆ ಮಾಡ್ತಾನೆ, ಇವರು ಇಸ್ರಾಯೇಲರು ನಮ್ಮ ಅಧೀನದಲ್ಲಿ ಇರದಷ್ಟು ಬಹಳವಾಗಿ ಬಲವಾಗಿ ಇದ್ದಾರೆ, ಆದ್ರಿಂದ ಇವ್ರಿಗೆ ಯುದ್ಧ ಏನಾದ್ರೂ ಸಂಭವಿಸ್ಬಿಟ್ರೆ ನಮ್ಗೆ ವಿರುದ್ಧವಾಗಿ ಬಂದ್ಬಿಡ್ತಾರೆ, ಆದ್ರಿಂದ ಇವ್ರ ಅಭಿವೃದ್ಧಿ ಆಗದಂತೆ ಉಪಾಯ ಮಾಡೋಣ ಅಂತ ಇವನು ಯೋಚನೆ ಮಾಡ್ತಾನೆ. ಇಲ್ಲಿ ಈ ಅಧ್ಯಾಯಗಳು 1ರಿಂದ 3 ಅಧ್ಯಾಯದಲ್ಲಿ ಇಸ್ರಾಯೇಲರು ಬಲಿಷ್ಠವಾಗಿ ಹೆಚ್ಚುತ್ತಿದ್ದರಿಂದ ಫರೋಹನಿಗೆ ಇಲ್ಲಿ ಕಳವಳ ಉಂಟಾಗ್ತದೆ. ನಾವು ಬಲಿಷ್ಠರಾಗಿ ಹೆಚ್ಚಿದ್ರೆ ಸೈತಾನಿಗೆ ಕಳವಳ, ಇದು ನೆನ್ಪಿಟ್ಕೊಳ್ಳಿ. ಇಸ್ರಾಯೇಲರು ತಮ್ಮ ದೇಶವನ್ನು ಎಲ್ಲಿ ಬಿಟ್ಟು ಹೋಗ್ಬಿಡ್ತಾರೋ ಎಂಬಂತ ಭಯ ಫರೋಹನಿಗೆ ಆಗಲೂ ಇತ್ತು. ಇನ್ನೊಂದು ಯುದ್ಧ ನಡೆದರೆ ಎಲ್ಲಿ ಇಸ್ರಾಯೇಲರು ನಮ್ಮ ವೈರಿಗಳ ಜೊತೆ ಸೇರ್ಕೊಂಡು ನಮಗೆ ವಿರುದ್ಧವಾಗಿ ಬಂದ್ಬಿಡ್ತಾರೆ, ಅಧಿಕಾರ ಬಂದ್ಬಿಡ್ತಾರೆ ಎಂಬುದಾಗಿ ಹೇಳಿ ಅವರಿಗೆ ಭಯ ಬಂದಾಗ, ಆ ಭಯ ಫರೋಹನಿಗೆ ಬಂದಾಗಲೇ ಅವರಿಗೆ ವಿರುದ್ಧವಾಗಿ ಅವರ ಅಭಿವೃದ್ಧಿ ಆಗದಂತೆ ಅಲ್ಲಿ ಉಪಾಯ ಮಾಡ್ತಾರೆ. ಏನು ಇದರಿಂದ ಅರ್ಥ ನಮಗೆ ಆಗೋದು ಅಂತಂದ್ರೆ, ದೇವರ ಮಕ್ಕಳಾದ ನಮಗೆ ಯಾಕೆ ಇಷ್ಟು ಹಿಂಸೆ, ಯಾಕೆ ಇಷ್ಟು ವಿರೋಧ ಎಂಬುದಾಗಿ ನಾವು ನೋಡುವಾಗ, ದೇವರ ಮಕ್ಕಳನ್ನ ಕಂಡರೆ ಅನೇಕರು ಭಯ ಪಡ್ತಾರೆ. ಸೊ ಹೀಗಾಗಿ ಅವ್ರಿಗೆ ಭಯ ಇರೋದ್ರಿಂದ ನಮ್ಮ ಮೇಲೆ ಹಿಂಸೆಯನ್ನ ಮಾಡ್ತಾರೆ ಎಂಬುದಾಗಿ ಇಲ್ಲಿ ಕರಿಬೋದು. ಹೀಗಾಗಿ ಭಯ ಪಡ್ಬೇಡಿ, ಹಿಂಸೆಗಳ ಬಗ್ಗೆ, ಇಕ್ಕಟ್ಟುಗಳ ಬಗ್ಗೆ, ಕಷ್ಟಗಳ ಬಗ್ಗೆ ನೀವು ಭಯ ಪಡಬೇಡ್ರಿ.
ಅವರು ಭಯ ಪಟ್ಟಿದ್ರಲ್ಲೇ ನಿಮ್ಮ ಮೇಲೆ ಬರ್ತಾ ಇದ್ದಾರೆ. ಬಟ್ ನೀವು ಭಯ ಪಡಬೇಡಿ, ನೀವು ಹೆಚ್ಚುತ್ತಲೇ ಇರ್ತೀರ. ನಮ್ಮನ್ನ ಹಿಂಸೆ ಪಡಿಸಿದಷ್ಟು ಸಭೆಗಳು ಹೆಚ್ಚುತ್ತೆ, ದೇವರ ಮಕ್ಕಳು ಹೆಚ್ಚುತ್ತಾರೆ, ನೀನು ಆಶೀರ್ವಾದದಲ್ಲಿ ಹೆಚ್ಚುತ್ತಾ ಇರ್ತೀಯ. ಹೀಗಾಗಿ ನೀನು ಬೈಬಲ್ ಪ್ರಕಾರ ನಡಿ, ಬೈಬಲ್ನಲ್ಲಿರುವಂಥ ಆಜ್ಞೆಗಳ ಪ್ರಕಾರ ನಡಿ, ದೇವರ ವಾಕ್ಯದಲ್ಲಿ ದೇವರು ಏನ್ ಹೇಳಿದಾರೆ ಅದ್ರ ಪ್ರಕಾರ ನೀನು ನಡೆದ್ರೆ ಅವ್ರು ಯಾರೇ ಹಿಂಸೆ, ಅವ್ರಿಗೆ ಭಯ ಇರೋದ್ರಿಂದಲೇ ಅವರು ಹಿಂಸೆ ಪಡಿಸ್ತಾ ಇರೋದು. ನೀನು ಅಭಿವೃದ್ಧಿ ಹೊಂದಿಯ. ಕರ್ತನು ನಿನ್ನನ್ನು ಆ ರೀತಿ ನಡೆಸಲಿ. ಆಮೇನ್. God bless you. ಪ್ರಾರ್ಥಿಸೋಣ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈಗ ಸ್ವಾಮಿ, ನಮ್ಮ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ದೇವರ ಮಕ್ಕಳಾದ ನಾವು ದೇವರೇ ರಾಜನೇ ಕರ್ತನೆ ಅಭಿವೃದ್ಧಿ ಹೊಂದುವ ಹಾಗೆ, ಬಲಗೊಂಡು ಹೆಚ್ಚುವ ಹಾಗೆ ಕೃಪೆ ಕೊಡು. ಯಾರ್ಯಾರು ಇವತ್ತು ಭಯ ಪಡ್ತಾ ಇದ್ದಾರೋ ಭಯಪಡದ ಹಾಗೆ, ಬೇರೆಯವರಿಗೆ ಭಯ ಇರೋದ್ರಿಂದಲೇ ನಮ್ಮನ್ನು ಹಿಂಸೆ ಪಡಿಸಕ್ಕೆ ಬರ್ತಾ ಇದ್ದಾರೆ ಎಂಬುದಾಗಿ ತಿಳಿದುಕೊಂಡು ದೇವರಿಗೆ ಭಯಭಕ್ತಿ ಉಳ್ಳವರಾಗಿ ಮುಂದೆ ಹೋಗ್ಲಿಕ್ಕೆ ಆಗುವಂತೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
ನಾನು ಪಾತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.